ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೀನಿ ಅಂತ ಪ್ಯಾಚ್ ಎಲ್ಲ ಆ ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ವರೆಗೂ ಸುಸಜ್ಜಿತಕ್ಕಂಥ ಒಂದು ಹದಿಮೂರುವರೆ ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ ಕೇಬಲ್ ಪೈ ರೋಡು ತುಂಬಾ ಅಧ್ವಾನ ಆಗಿತ್ತು. ಅದೊಂದು ಹದಿಮೂರು ಕೋಟಿದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗನೂರು ರೋಡು ವ್ಯವಸ್ಥೆ ಹದಗೆಟ್ಟಿತ್ತು, ಅದರ ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಹದಿನೈದು ದಿವಸ ಆದ್ಮೇಲೆ ಕೆ ಜಿ ಎಫ್ ರೋಡು, ಅಂದ್ರೆ ಮುಳಬಾಗಲಿಗೆ ಟೌನ್ ಬರ್ಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಡ್ ಬರ್ತಾ ಇದ್ರು. ಆದ್ರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದಾನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆನ ಬರ್ತಾ ಇದೆ. ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಜ ಗಾಡಿ ಬಿದ್ದಾಗ ಯಾರಪ್ಪ ಎಮ್ ಎಲ್ ಎ ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಇದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು ಟ್ರಿಪಲ್ ಆರ್ ಸ್ಕೀಮ್ ಅರವತ್ತು ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ ಎಂ ಡಿ ಆರ್ ಏನು ಮೇನ್ ಡಿಸ್ಟಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಕೂಡಲೇ ಅದು ಬರ್ತಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ ನಾನು ಹೋಗೋ ಒಳ್ಳೆ ಅವಧಿಯಲ್ಲಿ ಯಾವ ರೋಡ್ ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬಲ್ಲಿ ಬಿಟ್ಟು ಯಾವುದೋ ಒಂದು ರೋಡ್ ಯೂಟ್ಯೂಬಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀನಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರ್ಲಿ. ಏನ್ ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್ ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಸರ್, ಡೈಲಿ ಇವತ್ತು ಸುದ್ದಿ ಬರ್ತಾ ಇದೆ.
ಅಂದ್ರೆ ಏನಾಗಿದೆ ಅಂತಂದ್ರೆ, ಇ ಒ ನಾಗೇಶ್ ಅವರಿದ್ದಾಗ ಕೂಡ ಇ ಒ ಅವರೇ ಆಗಿದ್ರು. ಅವರು ಕಂಟಿನ್ಯೂಟಿ ಆಗಿದ್ದಾರೆ, ಕಂಟಿನ್ಯೂಟಿ ಕೂಡ ನನ್ನ ಪೀರಿಯಡ್ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ಥರ ಬರ್ತಾರೆ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗೋದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವರು. ನಾನು ಅದಕ್ಕೆಲ್ಲ ನಾನು ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ ಅದಲ್ವಾ? ಸತ್ಯನೇ ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದು ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತು ಸಿ ಅವ್ರ ಗಮನಕ್ಕೂ ಡಿ ಸಿ ಅವ್ರ ಗಮನಕ್ಕೂ ಮೂರು ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು ಮತ್ತು ಡಿ ಸಿ ಅವರು ಮತ್ತು ಇ ಅವ್ರು ಈ ಸಿ ಸಿ ಅವ್ರು ಕೂಡ ಮಾತು ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡ್ತೀವಿ ಅಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಏಟ್ ಡೇಸ್ ಕಾದ್ ನೋಡ್ತೀನಿ.